ನಮ್ಮಿಬ್ಬರ ನಡುವೆ ಒಂದು ಅಗ್ರಿಮೆಂಟ್ ಆಗುತ್ತೆ. ಅದೇನಪ್ಪ ಅಂದರೆ, ನೀನು ನಾನು ಕೊಡ್ತಿರೋ ಅಮೌಂಟ್ಗೆ ಬದಲಾಗಿ ನನ್ನ ಹೆಂಡತಿಯಾಗಿ ನನ್ನ ಜೊತೆಗೆ 3 ವರ್ಷಗಳವರೆಗೆ ಇರಬೇಕು. ಮತ್ತು ನಮ್ಮಿಬ್ಬರ ನಡುವೆ ಎಲ್ಲ ರೀತಿಯ ಸಂಬಂಧ ಕೂಡ ಇರುತ್ತೆ. ನೀನು ಅದೆಲ್ಲದಕ್ಕೂ ವಿರೋಧ ಮಾಡದೆ ಸಹಕರಿಸಬೇಕು ಆರವ್ ಸರ್ ಎನ್ನಲು ಬೆಚ್ಚಿದೆ ನಾನು. ಏನು ಹೇಳ್ತಿದ್ದೀರಾ ಆರವ್ ಸರ್? ಬಹುಶಃ ನಾನೇ ತಪ್ಪಾಗಿ ಕೇಳಿಸಿಕೊಂಡೆ. ಆಮೇಲೆ ಇನ್ನೊಂದು ವಿಷಯ Ayushi, ಈ ಮದುವೆ ವಿಷಯ ಎಲ್ಲೂ ಪಬ್ಲಿಕ್ ಆಗೋಲ್ಲ. ನಿನ್ನ ಕಡೆಯಿಂದ ಕೂಡ ಹೊರಬರಬಾರದು. ನೀನು ನನಗೆ ಕೇವಲ 3 ವರ್ಷಗಳ ಹೆಂಡತಿ ಆಗಿರ್ತೀಯ ಅಷ್ಟೇ ಹೊರತು ನೀನು ಆಫೀಸಿನಲ್ಲಿ ನನ್ನ ಹೆಂಡತಿ ಆಗಿರೋಲ್ಲ. ಇದು ಒಂದು ರೀತಿ ಲಿವ್ ಇನ್ ರಿಲೇಶನ್ಶಿಪ್ ರೀತಿ ಅಷ್ಟೇ. ಆದರೆ ನೀನು ಹೆಂಡತಿಯಾಗಿ ಎಲ್ಲ ಕರ್ತವ್ಯನೂ ನಿಭಾಯಿಸಬೇಕು. ಇದಕ್ಕೆ ನಿನಗೆ ಒಪ್ಪಿಗೆ ಇದ್ದರೆ ನಾನು ನಿನಗೆ ಈ ಸೆಕೆಂಡ್ನಲ್ಲೇ ಅಮೌಂಟ್ ಕೊಡ್ತೀನಿ, ಹೇಳು ನಿನ್ನ ನಿರ್ಧಾರ ಏನು ಅಂತ. ಆರವ್ ಸರ್ ಮುಂದೆ ವಿವರಿಸಲು ಅವರು ನಿಜವಾಗಿಯೂ ContractMarriage ನ ಪ್ರಪೋಸಲ್ ಇಡುತ್ತಿದ್ದಾರೆ ಎಂದು ತಿಳಿಯಿತು. ಇದೆಲ್ಲ ಶುರುವಾಗಿದ್ದು ಕೆಲ ಹೊತ್ತಿನ ಮೊದಲು. ನಾನು ನನ್ನ boss Sharma group of companies ಕಂಪನಿಯ CEO AaravSharma ಎದುರು ನಿಂತು, ಸರ್ ಪ್ಲೀಸ್ ಸರ್, ನನಗೆ ಅರ್ಜೆಂಟ್ 50 ಲಕ್ಷ ಅಮೌಂಟ್ ಬೇಕು. ಈಗ ನನಗೆ ಹಣದ ಅವಶ್ಯಕತೆ ತುಂಬ ಇದೆ ಸರ್. ನೀವೇನಾದರೂ ಕೊಡಲಿಲ್ಲ ಅಂದರೆ ನನ್ನ ಅಣ್ಣನನ್ನ ಆ ರೌಡಿಗಳು ಸಾಯಿಸಿಬಿಡ್ತಾರೆ. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ತಾಯಿಗೆ ನಾಳೆ ಒಳಗೆ ಆಪರೇಷನ್ ನಡೆಯದೆ ಹೋದರೆ ಅವರು ಬದುಕೋದಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಪ್ಲೀಸ್ ಸರ್, ಇಲ್ಲ ಅಂತ ಹೇಳಬೇಡಿ. ನಿಮ್ಮ ಕಾಲನ್ನು ಬೇಕಾದರೆ ಹಿಡಿತೀನಿ ಎನ್ನುತ್ತಾ ಆರವ್ ಸರ್ ಕಾಲನ್ನು ಹಿಡಿಯಲು ಮುಂದಾದಾಗ ಆಗ ನನ್ನನ್ನು ತಡೆದ ಆರವ್ ಸರ್, ಹೇ Ayushi, ಏನ್ ಮಾಡ್ತಾ ಇದ್ಯಾ? ಹೀಗೆಲ್ಲ ಮಾಡಿದ್ರೆ ನನಗೆ ಇಷ್ಟ ಆಗೋಲ್ಲ. ಅಷ್ಟಕ್ಕೂ ನಿನಗೆ ಅಷ್ಟು ದೊಡ್ಡ ಅಮೌಂಟ್ ಹೇಗೆ ಕೊಡೋಕೆ ಆಗುತ್ತೆ? ನೀನು ಇಲ್ಲಿ ಕೆಲಸಕ್ಕೆ ಸೇರಿ ಇನ್ನೂ 3 ತಿಂಗಳು ಕೂಡ ಆಗಿಲ್ಲ ಎಂದರು. ಆದರೆ ನನಗೆ ಹಣದ ಅತೀ ಅವಶ್ಯಕತೆ ಇತ್ತು. ಸರ್ ಪ್ಲೀಸ್ ಸರ್, ನನಗೆ ಈಗ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಅಮೌಂಟ್ ಕೊಡಲ್ಲ. ಪ್ಲೀಸ್ ಪ್ಲೀಸ್ ಸರ್, ನೀವು ಏನು ಹೇಳಿದ್ರೂ ಕೇಳ್ತೀನಿ, ಏನು ಹೇಳಿದ್ರೂ ಮಾಡ್ತೀನಿ ಎನ್ನುತ್ತಾ ಅವನೆದುರು ಮಂಡಿಯೂರಿ ಕೂತು ಅಳತೊಡಗಿದೆ.
ಆಗಲೇ ಆರವ್ ಸರ್ ವಿಚಿತ್ರ ಷರತ್ತನ್ನಿಟ್ಟಿದ್ದು. ಆದರೆ ಇಂತಹ ಷರತ್ತಿಗೆ ನಾನು ಹೇಗೆ ಒಪ್ಪಲಿ? ಸರ್, ನಾನು ಒಂದು ಸಣ್ಣ ಆರ್ಥಡಾಕ್ಸ್ ಫ್ಯಾಮಿಲಿ ಹುಡುಗಿ. ನಮ್ಮ ಮನೆಯಲ್ಲಿ ಮದುವೆ, ಸಂಸಾರ ಇದಕ್ಕೆಲ್ಲ ವಿಶೇಷ ಗೌರವ ಸ್ಥಾನ ಕೊಡ್ತೀನಿ. ಅಂಥದ್ರಲ್ಲಿ ನಾನು ಇದಕ್ಕೆ ಒಪ್ಪಿಕೊಳ್ಳೋಕೆ ಹೇಗೆ ಸಾಧ್ಯ ಆಗುತ್ತೆ ಸರ್ ಎಂದೆ. ನನ್ನ ಕಂಡೀಷನ್ಗೆ, ಅಗ್ರಿಮೆಂಟ್ಗೆ ಒಪ್ಪಿಗೆ ಕೊಟ್ಟರೆ ಮಾತ್ರ ನಿನಗೆ ಅವಶ್ಯಕ ಇರೋ 50 ಲಕ್ಷ ಅಮೌಂಟ್ ಕೊಡ್ತೀನಿ, ಇಲ್ಲ ಅಂದರೆ ಕೊಡಲ್ಲ. That's it. ಇದೇ ನನ್ನ ಫೈನಲ್ ಡಿಸಿಷನ್. ನಿನಗೆ ಓಕೆ ಆದರೆ ಹೇಳು, ಇಲ್ಲ ಅಂದರೆ ಹೋಗ್ತಾ ಇರು ಅಷ್ಟೇ ಎಂದರು ಆರವ್ ಸರ್. ನನ್ನಮ್ಮನ ಆಪರೇಷನ್, ತಮ್ಮನ ಸಾಲ ತೀರಿಸಲು ನನಗೀಗ ಹಣ ಬೇಕೇ ಬೇಕು. ಆದರೆ ಅದಕ್ಕಾಗಿ ನಾನು ನನ್ನನ್ನೇ ಈ ಶ್ರೀಮಂತನಿಗೆ ಮಾರಿಕೊಳ್ಳಬೇಕಾ? ರಹಸ್ಯವಾಗಿ ಹೆಂಡತಿಯಾಗಿದ್ದು ಇವನ ಚಪಲ ತೀರಿಸುವ ಹೆಣ್ಣಾಗಿರಬೇಕಾ? ಅದೂ 3 ವರ್ಷಗಳ ಕಾಲ. ಒಪ್ಪದೇ ಹೋದರೆ 50 ಲಕ್ಷ ಎಲ್ಲಿಂದ ತರಲಿ? ಇವರಲ್ಲದೆ ಇನ್ಯಾರೂ ಇಷ್ಟೊಂದು ಹಣ ಕೊಡಲಾರರು. ಕೊಟ್ಟರೂ ಕೆಲ ಯೋಚನೆಗಳ ಸುಳಿಗೆ ಬಿದ್ದೇನಾ? Ayushi ಆರವ್ನ ಒಪ್ಪಂದಕ್ಕೆ ಒಪ್ಪಿಕೊಳ್ಳುತ್ತಾಳೆಯೇ? 3 ವರ್ಷಗಳಿಗೆ ಇಬ್ಬರ ಮದುವೆ ಕೊನೆಗೊಳ್ಳುವುದೇ? ಅಥವಾ ಆರವ್ನ ಮನದಲ್ಲಿ ಬೇರೆಯೇ ಯೋಚನೆಗಳಿವೆಯೇ? ತಿಳಿಯಲು ನೆಕ್ಸ್ಟ್ ಎಪಿಸೋಡ್ವರೆಗೂ ವೆಯ್ಟ್ ಮಾಡಿ.